ವೀಕ್ಷಕರೇ, ನೇರ ಹರಾಜು. ಎಲ್ಲ ವ್ಯಾಪಾರಸ್ಥರು ಒಂದು ಗುಡ್.
15,000 ರೂಪಾಯಿ. 15,000.
15,000 ರೂಪಾಯಿ.
15,000 ಒಂದ್ ಸಾರಿ, 15,000 ಒಂದ್ ಸಾರಿ, 15,000 ರೂಪಾಯಿ. 15,000 ಎರಡು ಸಾರಿ, 15,000 ಎರಡು ಸಾರಿ, 15,000 ಎರಡು ಸಾರಿ, 15,000 ಎರಡು ಸಾರಿ. ಲಬು, 15,000 ಎರಡು ಸಾರಿ. ಪುಡಿ ದುಡ್ಡಿಲ್ಲ ನೋಡು, ಅಡ್ವಾನ್ಸ್ ಕೇಳಿದ್ರೆ ಕಾಯಿ ಏಯ್, ನಿಂಗೆ ನಾವು ನಿಂಗೆ ಅಲ್ಲ.
ಇಲ್ಲ, ಕೊಡಲ್ಲ. ಏಯ್, ಹೊಡಿಬೇಡ ಯಾಕೆ ಹೊಡ್ಯಾಕತ್ತೀಯ ಕಾಯಿ?
15,000 ಎರಡು ಸಾರಿ. ಅಲ್ಲಿರೋದು ಮಣ್ಣು. 15,000 ಎರಡು ಸಾರಿ, 15,000 ರೂಪಾಯಿ. ಅದು ಒಂದು ಏನೈತೆ ಕಸ. 15,000 ರೂಪಾಯಿ ಎರಡೂವರೆ ಸಾರಿ. ಹನ್ನೆರಡು ಟೈಮ್ ಸುಮ್ಮನೆ ನೀನು. ಹಾ, ಮತ್ತೆ 12,000 ಓಕೆ. ಸುಮ್ಮನೆ ನಿಂತ್ಕೊ.
ಇನ್ನು ಅವನು ಹೋಗಾಕತ್ತಿಲ್ಲ, ಗಂಗಣ್ಣ ಹೋಗಾಕತ್ತಿಲ್ಲ.
15,000 ರೂಪಾಯಿ, 15,000 ಮೂರು ಸಾರಿ. ಯಾರು ಹೇಳಿ ಹೋಗು. ಏನಾಯ್ತು ಗೊಬ್ಬರ?
ಆಗ್ಲಿಲ್ವಾ? ಆಗ್ಲಿಲ್ವಾ?
ಹೇಳ್ರಿ.
ಆಗ್ಲಿಲ್ಲ.
ಖರ್ಚಾಗುತ್ತೆ ದುಡ್ಡು, ಇದಕ್ಕ ದುಡ್ಡು ಖರ್ಚಾಗುತ್ತೆ.
ಎಲ್ಲ.
ಏನು ಒಳ್ಳೆ ಒಳ್ಳೆ ಬೈಕಲ್ಲಿ ನೀವು ಪೋಸ್ಟ್ ಕೊಟ್ಟಿದ್ದೀರಾ
ಎಲ್ಲಿ?
ಫೇಸ್ಬುಕ್ ಅಲ್ಲಿ.
ಏನಪ್ಪ?
ಎಷ್ಟು ಕಾಯಿ ಗೊತ್ತಲ್ಲ ಇದು? ಎಷ್ಟು ಕಾಯಿ?
ಏ, ಎಳೆಕಾಯಿ ಚೆನ್ನಾಗಿದೆ.
ಅಲ್ಲ, ಎಷ್ಟು ಕಾಯಿ ಎಂತದು?
15 ಕೇಳಿದಾರೆ, ಬೇಡ ಅನ್ನಾಕತ್ತಾರ.
ಅಲ್ಲ, ಎಷ್ಟು ಕಾಯಿ ಟೋಟಲ್ ಕಾಯಿ ಎಷ್ಟು ಹೇಳಿ?
ಕಾಯಿ ಎಷ್ಟೇನ ಕೇಳಿಲ್ಲ ನಾನು.
ಕಾಯಿ ಹೇಳಿ. ನಿಮ್ಗೆ ಹೆಂಗ್ ಗೊತ್ತಾಗ ಹೇಳ್ ನಾವು. ಏ ಅಲ್ಲ ಕುಮಾರ್, ನಮ್ಮ ಕಾಯಿ ಕಾಯಿ ಬೇರೆ ಕಾಣ್ತು.
ಎಳೆಕಾಯಿ.
ಎಷ್ಟು ಕಾಯಿ ಇದು?
230.
ಆ 230.
230.
230ಕ್ಕೆ ಏನ್ ಬೆಲೆ ಕಟ್ಟಿದ್ದೀರಾ ನೀವು?
ನಮ್ದು 25,000.
ಏಯ್, ಹೆಂಗ್ ಕಾಯಿ ಬಿತ್ತು ಗೊತ್ತೇನು?
25,000.
80 ರೂಪಾಯಿ ಕಾಯಿ ಬಿತ್ತು. ಹ್ಞೂ, ಕೇಳು ಯಾರು ನನ್ನ. ಹ್ಞೂ, ಏನ್ ಕಮ್ಮಿ ಕೇಳಲ್ಲ ನೀವು. ಇದು 80 ರೂಪಾಯಿ ಕಾಯಿ ಬಿತ್ತು. ಜನ ನಿಮಗೆ ಮತ್ತೆ ಗೊತ್ತಿಲ್ಲ ಮಾತುಗಳ ಅಂತ ನಿಂತ್ಕೊಂಡು ಇಳಿಸ್ಕೊಂಡು ನಾಳೆ.
ಇಡ್ತೇನೆ ಇಡ್ತೇನೆ ಇಡ್ತೇನೆ.
लोन फाइनेंस में है, फाइनेंस में है लोन।
40 को 5,000 रुपये देना उसे। तुम्हारा ये है ना, सेठ फाइनेंस में है तो वो और एंट्री गिंट्री क्या नहीं है वो सेठ फाइनेंस के
ಗೌಡ, ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ? 200? ಒಂದು ಕಾಯಿಗೆ 250?
550.
ಎಲ್ಲ ಸಟ್ಟ?
550.
ಹ್ಞೂ ಹ್ಞೂ ಅಲ್ಲ, ನಾನು ಹೇಳಿದ್ದು ನಿಮ್ಮ ಪೂರ್ತಿ ಟೋಟಲ್ ಎಷ್ಟು ಅಂತ. ಅದ್ಯಾರ್ದು? ತಗೊಂಡವ್ರಾ? ಇದೆಷ್ಟು ಹೇಳಿದ್ ನೀವು?
550 ಒಂದು ಕಾಯಿ.
550 ಕಾಯಿನಾ?
ಒಂದು ಕಾಯಿ.
ಹ್ಞೂ ಹ್ಞೂ ಇದು ಹಳದಿ ಕಲರಾ, ಇದು ರೆಡ್ಡಾ?
ರೆಡ್ಡು ರೆಡ್ಡು.
ರೆಡ್ಡಾ? ಏನೋ ಯೂಟ್ಯೂಬರ್. 550 ರೂಪಾಯಿ ಒಂದು ಕಾಯಿಗ? ಹಳದಿ ಕಲರ್. ಹಾಂ, ಅದ್ಯಾರು ತೊಗೊಂಡವ್ರು ಅದನ್ನ? ಎಷ್ಟು ಕಾಯಿ? ಒಂದು 10 ಕೆಜಿ ಬರುತ್ತಾ? ಜಾಸ್ತಿ ಬರುತ್ತಾ? ಹೌದಾ? 15 ಕೆಜಿ ಮೇಲೆ. ಹ್ಞೂ ಹ್ಞೂ ನಿಮ್ದಾ?
ನಮ್ದೆಲ್ಲ ಅದು ಯಾರ್ದೋ ಬೇರೆ ಯಾರ್ದು ಇರ್ಬೇಕು.
ಹ್ಞೂ, ಬೇರೆಯವರ. ಏನು ಬೆಲೆ ಕಟ್ಟಾರ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಯಾರ್ದೋ ಗೊತ್ತಿಲ್ಲ. ನಿಮ್ದೇ ಅಣ್ಣ?
ಸುಮ್ನಿರಪ್ಪ ನೀನು.
ಹಳದಿ ಹಳದಿ ಕಲರ್ ಅಲ್ವಾ?
ಕಲ್ಲರ್ ನೋಡ್ರಿ.
ಹಾ.
ಏ ಸೀನಪ್ಪ, ಕಲ್ಲರ್ ನೋಡು.
ಏ ಅದೊಂದು ನೋಡ್ಸಿ ಇದು.
ಅದು ಅಲ್ಲ, ಇದು ಕಲರ್ ಬರುತ್ತೆ.
ಅದು ಕಲರ್
ಇದು ಕುಡಿ ಇದ್ರೆ ದುಡ್ಡು ಕೊಡ್ಬೇಡ ಕಣ ಸೀನಪ್ಪ.
ಅದೇ ಮರದ ಹಣ್ಣಾಗಿಲ್ವಾ ಇಲ್ಲಿ? ಕಲರ್ ಬರ್ದಲ್ಲ ಹಣ್ಣಾಗಲ್ಲ ತಗೋ.
ಏಯ್ ಜಾಸ್ತಿ ನೋಡಿ ಅಲ್ಲ.
ಇಲ್ಲ ಇಲ್ಲ, ಕೊಡಲ್ಲ ಬಿಡು.
ಏ ಸರ, ಏಯ್ ಮಾತು ಬೆಲೆ ಕೊಡು.
ಇಲ್ಲ ಇಲ್ಲ ಬಿಡು, ಬೇಡ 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 ಬಿಡು.
500 ಜಾಸ್ತಿ ಕೊಡ್ತೀನಿ ಕೇಳಿದ್ರೆ. ಹಾ, 6.5 ಜಗ
ವೀಕ್ಷಕರೇ, ನೇರ ಹರಾಜು, ದರಗಳಲ್ಲಿ ಏರುಪೇರಾಗುತ್ತೆ.
गलती क्या है?
ನೀವೇನ್ ಬೆಲೆ ಕಟ್ತಾ ಇದ್ದೀರಾ?
ಅಣ್ಣ, ನಾನ್ ಬೆಲೆ ಹೇಳ್ತಾ ಇದ್ದೀನಿ, ಅವರು 6,500 ಕೇಳ್ತಾವ್ರೆ.
ನಿಮ್ ಬೆಲೆ ಎಷ್ಟು?
ನಮ್ ಬೆಲೆ 10,000 ಹೇಳ್ತಾ ಇದ್ದೀನಿ.
10,000. ಎಷ್ಟು ಕಾಯಿಗೆ?
90 ಕಾಯಿ.
90 ಕಾಯಿಗೆನಾ? ಏನು ಹಳದಿ ಕಲರಾ?
ಹಳದಿ ಕಲರ್.
ಅದೇ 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 ಅದೇ. ಆಯ್ತು.
ಸರ್, ಒಬ್ರು 6,000 ಕೇಳಿದ್ರು, ನಾವು 500 ರೂಪಾಯಿ ಜಾಸ್ತಿ ಹೇಳಿದ್ವಿ.
ಅದು ಹಾಂ, 6.5 ನಿಮ್ದು.
ನಮ್ದು 6.5, ನಮ್ದು ಇವ್ರದ್ದು 10.5, ಅವ್ರದ್ದು 6,000, ಒಬ್ರು 5,000.
ಇವ್ರದ್ದು 10.5. ಹಾಂ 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 ಹಾಂ. ಅದೇ ಅದೇ ಅದೇ.
ನಾನು 500 ರೂಪಾಯಿ ಜಾಸ್ತಿ ಕೊಡ್ತೀನಿ.
ಸರಿ ಸರಿ ಸರಿ.
ಯಾಕಂದ್ರೆ ರೈತರು ಇವತ್ತು ರೈತರುಗಳು ಬಂದು
ಆಯ್ತಪ್ಪ, ಎಲ್ಲಾರ್ಗು ಕಷ್ಟ ಐತೆ.
ಆಯ್ತು ಆಯ್ತು. ಅವರ ವಸ್ತು ಅದು, ಅದು ಅವ್ರ ವಸ್ತು, ಅದು ಕೊಡೋದು ಬಿಡೋದು ಅವ್ರದ್ದು.
ನಾವು ಹುಡ್ಕಿ ತಡ್ಕಿ ಕಿತ್ಕೊಂಡ್ ಬರ್ಬೇಕು.
ಅವರು ಇರ್ಬೇಕು, ಇವರು ಇರ್ಬೇಕು
ಅಲ್ಲ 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 ಅಲ್ಲ.
ಬಾಡಿಗೆ, ಆಟೋದೇನು,
ಅಲ್ವಾ? ಅವ್ರದ್ದು
ಅದೇ
ಬಂಡವಾಳದ್ದೇನು ಎಲ್ಲ
ಅವರು
ಅದೇ ಅದೇ.
ನಾವು ಲೆಕ್ಕ ಹಾಕ್ಬೇಕಲ್ಲಪ್ಪ.
ಆಳಿ ಕೂಲಿ ಕೊಡ್ಬೇಕು, ಕಾಯಿ ಕೀಳ್ಬೇಕು, ಇದೇ ಹೌದು ಹೌದು.
ಸರಿ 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 ಸರಿ. ಅವ್ರ ವಸ್ತು ಅವ್ರು ಕೊಡೋದು ಬಿಡೋದು ಅವ್ರದ್ದು ಅಲ್ಲ ಅಲ್ಲ ಅಲ್ಲ. ಅದೇ ಅದೇ.
ಗಾಡಿ ಹೊಡಿ ಅಂದ್ರೆ ಹೊಡಿ.
ಹ್ಮ್ ಹ್ಮ್.
ಹಾ, ಯಾಕೆಂದ್ರೆ ನಾವು ಯಾರಿಗೂ ಮುಗಿಸಲ್ಲ. ಹೊಡೆ ಗಾಡಿ.
ವೀಕ್ಷಕರೇ, ಅವತ್ತಿನ ದಿನ ರೇಟು ಬೇರೆ ಬೇರೆ ಆಗಿರುತ್ತೆ. ಅವೆಲ್ಲ ಖರೀದಿ ಮಾಡುವವರ ಕೊಂಡುಕೊಳ್ಳುವವರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಮಾರ್ಕೆಟಿನ ನಿಯಮಗಳೇ ಹಂಗೆ. ಮಾರ್ಕೆಟಲ್ಲಿ ಏರುಪೇರು ಆಗ್ಬೋದು, ಕೆಲವು ಕಡೆ ಜಾಸ್ತಿ ಆಗ್ಬೋದು, ಕೆಲವು ಕಡೆ ಕಡಿಮೆ ಆಗ್ಬೋದು ಅಲ್ವಾ? ಕೊಡೋದು ಬಿಡೋದು ಅವರೇ ಅವ್ರಿಗೆ ಬಿಟ್ಟಿದ್ದು, ವಸ್ತು ಅವ್ರದ್ದಿರುತ್ತದು.
ಹೌದು,
ಯಾವುದೇ ಮಾರ್ಕೆಟ್ ಆಗಿರ್ಲಿ. ಇನ್ನೊಂದು ತಿಂಗಳು ಹೋದ್ಮೇಲೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ನೋಡಿ ಅಲ್ವಾ?
ಇನ್ನು 15 ದಿನ ಕಳಿಬೇಕು.
ಹಾಂ ಹಾಂ ಹಾಂ, ಕರೆಕ್ಟ್ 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 ಕರೆಕ್ಟ್.
15, ಇನ್ನು 2 ವಾರ ಕಳೆದ್ರೆ ಅಂತ ಹೌದು ಬಂದೆ.
ಹಾಂ, ಜಾಸ್ತಿ ಆಗುತ್ತೆ. ನಿಮ್ದೇನಾ ಇದು? ಏನು ಬೆಲೆ ಕಟ್ಟಿದ್ದೀರಾ?
ಬೇಕಾ ಒಟ್ಟು
ಆಯ್ತು, ಎಷ್ಟು?
300 ಇರ್ಬೇಕು.
200 ಇರಬೇಕು.
300.
300. ಏನು ಬೆಲೆ ಕಟ್ಟಿದ್ದೀರಾ?
ನಾವು 30,000 ಹೇಳ್ತಾ ಇದ್ದೀವಿ.
30,000. 300 ಕಾಯಿಗೆ 30,000.
ಹ್ಞೂ, ನಮ್ದಲ್ಲಿ ಸೀಗೆಹಳ್ಳಿ.
ಯಾವ ಯಜಮಾನ್ರೆ? ಹಾಂ, ಸೀಗೇಳಿ.
ಸೀಗೆಹಳ್ಳಿ ತುರುವೇಕೆರೆ ತಾಲೂಕು.
ಯಾವ ತಾಲೂಕು? ತುರುವೇಕೆರೆ. ಅಲ್ಲಿಂದ ಬಂದ್ರಾ? ಹಾಂ ಹಾಂ ಹಾಂ.
ಹ್ಞೂ,
ಯಾವ ಕಡೆ ಬರುತ್ತೆ ಸೀಗೇಳಿ?
ಈ ಕಡೆ.
ಆನೆಕೆರೆ ಕಡೆ ಬರುತ್ತಾ?
ಓ, ಇಲ್ಲಿ ಈ ಕಡೆನೇ.
ಈ ಕಡೆ ಬರುತ್ತಾ?
ಹಾಂ, ಏ ದೇವ್ ದಿಯಾ ಏ ಪೂರ ತಗೊಂಡೋಗ.
ಅನ್ನ ತಿನ್ನಂತೆ.
ಪೂರ ತಗೊಂಡೋಗ್ಲ.
ನಾಳೆ ವಾರ ಕೊಡು ದುಡ್ಡಿಲ್ಲ ಹೋಗು.
ಹೋಗ ಕೊಡು. ಹೋಗು, ನಾಳೆ ವಾರ ಹೋಗು ಹೋಗು.
ಹ್ಮ್ ಹ್ಮ್ ಹ್ಮ್. ಇಷ್ಟೇನಾ? 1 2 3 ಇಷ್ಟೇನಾ ಇವೆಲ್ಲ?
8 ಗುಡ್ಡೆ.
8 ಗುಡ್ಡೆ. 1 2 3 4 5.